Hi everyone, welcome back to my YouTube channel. ಎಲ್ಲರಿಗೂ ಗುಡ್ ಮಾರ್ನಿಂಗ್. ಸೊ ಇವತ್ತು ಸಂಡೇ ಎಲ್ಲ ಸ್ವಲ್ಪ ಎಲ್ಲ ಕೆಲಸ ಲೇಟಾಗಿ ಆಗ್ತೈತೆ ನೋಡ್ರಿ. ಅದಕ್ಕೆ ಇವಾಗ ಟಿಫನ್ನಿಗೆ ನೂಡಲ್ಸ್ ಮಾಡತ್ತಿದ್ದೆ ನಾನು, ಯಾಕಂದರೆ ಫಾಸ್ಟಾಗಿ ಆಗೋದಂದ್ರೆ ಅದೊಂದೇ ಅಲ್ವಾ, ಅದಕ್ಕೆ. ಅದಾದಮೇಲೆ ನಮ್ಮ ಚಾರ್ಲಿಗೆ ಸ್ನಾನ ಮಾಡಿಸ್ಬೇಕು. ಬಂದಾಗಿಂದ ಸ್ನಾನನೇ ಮಾಡಿಸಿಲ್ಲ, ಒಂದು ಟೈಮ್ ಅಷ್ಟೇ ಮಾಡಿಸಿತ್ತು ಅಲ್ವಾ ಚಾರ್ಲಿ? ಚಾರ್ಲಿ, ಸ್ನಾನ ಮಾಡಿಸೋಣ ಇವಾಗ ನಿನಗೆ? ನೋಡು, ಸ್ನಾನ ಮಾಡಿಸೋಣ. ನೀನು ಟಿಫನ್ ಮಾಡು, ಆಮೇಲೆ ಸ್ನಾನ ಮಾಡಿಸ್ತೀವಿ, ಓಕೆ? ಅಲ್ಲೋಡು, ಹಾಯ್ ಮಾಡು ಅಲ್ಲ ಎಲ್ಲರಿಗೆ. ನಾನಿವತ್ತು ಟಿಫನ್ನಿಗೆ ನೂಡಲ್ಸ್ ಮಾಡತ್ತಿದ್ದೆ, ಯಾಕಂದ್ರೆ ಇವತ್ತು ಸಂಡೇ, ಅದಕ್ಕೆ ಸ್ವಲ್ಪ ಲೇಟಾಗಿ ಎದ್ದೆ. ಸೊ ಫಾಸ್ಟಾಗಿ ಆಗೋದಂದರೆ ಇದೊಂದೇ ನೂಡಲ್ಸು, ಮ್ಯಾಗಿ. ಸೊ ಅದಕ್ಕೆ ನೂಡಲ್ಸ್ ಮಾಡತ್ತಿದ್ದೆ.
ಮೂರು ಜನ ಟಿಫನ್ ಮಾಡಿ ಇವಾಗ ಚಾರ್ಲಿಗೆ ಸ್ನಾನ ಮಾಡಿಸ್ಬೇಕು. ಅದು ಸಿಕ್ಕಾಪಟ್ಟಿ ಇವತ್ತು ಕಾಡಾಕತ್ತಿತ್ತು, ಸ್ನಾನ ಮಾಡಕ್ಕೆ ಒಲ್ಲೆ.
ಸ್ನಾನ ಮಾಡ್ಸೋಣ ಇವತ್ತು ನಿಂಗೆ. ಬಾ ಜಲ್ದಿ ಬಾ, ಬಾ ಜಲ್ದಿ ಬಾ, ಜಲ್ದಿ ಬಾ. ಅಲ್ಲಿ.
ಅದ್ರೊಳಗೆ ಹಾಕದು.
ಇಲ್ಲಿ ನೋಡಿ, ನಮ್ಮ ಚಾರ್ಲಿನ ಸ್ನಾನ ಮಾಡಿಸ್ತಾ ಇದ್ದೀವಿ. ಚಾರ್ಲಿ.
ನೀ ಹಾಕು ಸುಮ್ಮನೆ.
Hot water. Charlie.
ಹಾಕ, ಎಂತ ಹಾಕ.
ಚೀರಂಗಿಲ್ಲ, ಬಿಸಿ ನೀರು. ಏ ಚಾರ್ಲಿ.
ಕರೆಕ್ಟಾಗಿ ಹಾಕು. ಹಾಕು.
ಸಂಡೇ ನಮ್ಮ ಚಾರ್ಲಿ ಫುಲ್ ಫ್ರೆಶ್ ಇವತ್ತು ಅಲ್ವಾ ಚಾರ್ಲಿ? ಪಾಪ ಬಂದಾಗ ಒಂದೇ ದಿವಸ.
ಮ್ಯಾಗಿಂದ ಹಾಕು, ಉಪ್ಪು ಬೇಡ.
ಫಸ್ಟ್ ಡೇ ಬಂದಾಗ ಎಷ್ಟು ಚೀರಿತ್ತು.
ಇವತ್ತಿನ ವ್ಲಾಗು ನಿಮಗೆ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ. ಪಕ್ಕದಲ್ಲಿರೋ ಬೆಲ್ ಐಕನ್ನ ಕ್ಲಿಕ್ ಮಾಡಿ, ಯಾಕೆಂದರೆ ನಾನು ಪ್ರತಿದಿನ ಅಪ್ಲೋಡ್ ಮಾಡುವಂಥ ವಿಡಿಯೋ ನೋಟಿಫಿಕೇಷನ್ ನಿಮಗೆ ಬರ್ತೈತಿ. ಸೊ ಅದಕ್ಕೆ ಬಾಯ್.